ವೀಕ್ಷಕರೇ ನಮಸ್ಕಾರ, ನಾನು ಶಿವಮೂರ್ತಿ ಸೊರಬ. ವೀಕ್ಷಕರೇ, ನೀವೆಲ್ಲ ಪ್ರಶ್ನೆ ಪತ್ರಿಕೆ ಲೀಕ್ ಬಗ್ಗೆ ಸುದ್ದಿ ಓದಿರ್ತೀರಿ, ಕೇಳಿರ್ತೀರಿ. ಆದರೆ ನಮ್ಮ ಕೇಂದ್ರ ಬಜೆಟ್ ಲೀಕ್ ಆಗಿತ್ತು ಅಂದರೆ ನಿಮಗೆ ನಂಬಲಿಕ್ಕೆ ಆಗುತ್ತಾ? ನಂಬಲೇಬೇಕು. ಅದೇ ರೀತಿ ಭಾರತದ ಮೊದಲ ಬಜೆಟ್ ಮಂಡನೆಯಾಗಿದ್ದು ಸಾವಿರದ ಎಂಟುನೂರ ಅರವತ್ತರಲ್ಲಿ ಎಂಬುದು ನಿಮಗೆ ಗೊತ್ತಾ? ಒಂದೇ ಕುಟುಂಬದ ಮೂವರು ಕೇಂದ್ರ ಬಜೆಟ್ ಮಂಡಿಸಿದ್ದಾರೆ ಎಂಬುದು ನಿಮಗೆ ನೆನಪಿದೆಯಾ? ಸ್ವತಂತ್ರ ಬಂದು ಸುಮಾರು ಐವತ್ತು ವರ್ಷ ಆದರೂ ನಮ್ಮ ಬಜೆಟ್ ಅನ್ನ ಬ್ರಿಟಿಷರಿಗೋಸ್ಕರ ಸಂಜೆ ಐದು ಗಂಟೆಗೆ ಮಂಡಿಸಲಾಗ್ತಿತ್ತು ಎಂಬುದು ನಂಬೋಕೆ ಆಗುತ್ತಾ? ಇಂತಹ ಅನೇಕ ಸ್ವಾರಸ್ಯಕರ ಸಂಗತಿಗಳು ಕೇಂದ್ರ ಬಜೆಟ್ ಸುತ್ತಾ ಇವೆ. ಅವುಗಳನ್ನ ಕೆಲವೇ ಕೆಲವು ನಿಮಿಷಗಳಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಭಾರತದ ಮೊಟ್ಟ ಮೊದಲ ಬಜೆಟ್ ಮಂಡನೆಯಾಗಿದ್ದು ಏಪ್ರಿಲ್ ಏಳು ಸಾವಿರದ ಎಂಟುನೂರ ಅರವತ್ತರಲ್ಲಿ. ಆಗ ಭಾರತದಲ್ಲಿ ಬ್ರಿಟಿಷ್ ಆಡಳಿತವಿತ್ತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಜೇಮ್ಸ್ ವಿಲಿಯಮ್ಸ್ ಅವರು ಅವತ್ತಿನ ಬಜೆಟ್ ಅನ್ನ ಮಂಡಿಸಿದ್ರು. ಆಗ ಇನ್ನೂ ಹಣಕಾಸು ಸಚಿವ ಎಂಬ ಪದವಿ ಇದ್ದಿಲ್ಲ. ವೈಸರಾಯ್ ಎಕ್ಸಿಕ್ಯೂಟಿವ್ ಸಮಿತಿಯ ಮೊದಲ ಹಣಕಾಸು ಸದಸ್ಯರಾಗಿದ್ದ ವಿಲಿಯಮ್ಸ್ ಅವರೇ ಮೊದಲ ಬಜೆಟ್ ಅನ್ನ ಮಂಡಿಸಿದ್ರು. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಮಂಡನೆಯಾಗಿದ್ದು ಯಾವಾಗ ಎಂದು ನೋಡುವುದಾದರೆ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಅಂದ್ರೆ ಸ್ವತಂತ್ರ ಬಂದು ಮೂರು ತಿಂಗಳ ಬಳಿಕ ಅಂದಿನ ಹಣಕಾಸು ಸಚಿವ ಆರ್ ಕೆ ಷಣ್ಮುಖಂ ಚೆಟ್ಟಿ ಅವರು ಬಜೆಟ್ ಅನ್ನ ಮಂಡಿಸಿದ್ರು. ಅಂದಿನ ಬಜೆಟ್ ಗಾತ್ರ ಸುಮಾರು ನೂರ ತೊಂಬತ್ತೇಳು ಕೋಟಿ ರೂಪಾಯಿ ಮಾತ್ರ ಆಗಿತ್ತು. ಅದರಲ್ಲಿ ತೊಂಬತ್ತೆರಡು ಕೋಟಿ ರೂಪಾಯಿಯನ್ನ ರಕ್ಷಣೆಗೆ ಮೀಸಲಿಡಲಾಗಿತ್ತು ಎಂಬುದು ಕೂಡ ನಿಜ. ಅತಿ ಹೆಚ್ಚು ಬಜೆಟ್ ಮಂಡನೆ ಇದುವರೆಗೂ ಕೇಂದ್ರ ಬಜೆಟ್ ಇತಿಹಾಸದಲ್ಲೇ ಹೆಚ್ಚು ಬಜೆಟ್ ಅನ್ನ ಮಂಡಿಸಿದ ಕೀರ್ತಿ ಮಾಜಿ ಪ್ರಧಾನಿ ಮೊರಾರ್ಜಿ ದೇಸಾಯಿ ಅವರಿಗೆ ಸಲ್ಲುತ್ತೆ. ಇವರು ಬರೋಬ್ಬರಿ ಹತ್ತು ಬಾರಿ ಕೇಂದ್ರ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಮೊದಲು ಹಣಕಾಸು ಸಚಿವರಾಗಿದ್ದಾಗ ಕೇಂದ್ರ ಬಜೆಟ್ ಅನ್ನ ಮೊರಾರ್ಜಿ ದೇಸಾಯಿ ಮಂಡಿಸಿದ್ರು. ಇವರ ಬಳಿಕ ಪಿ ಚಿದಂಬರಂ ಒಂಬತ್ತು ಬಾರಿ, ಪ್ರಣಬ್ ಮುಖರ್ಜಿ ಎಂಟು ಬಾರಿ ಕೇಂದ್ರ ಆಯವ್ಯಯವನ್ನ ಮಂಡಿಸಿರುವುದು ದಾಖಲೆಯಾಗಿದೆ. ಇನ್ನು ಭಾರತದ ಬಜೆಟ್ ಇತಿಹಾಸದಲ್ಲಿ ಮೂವರು ಪ್ರಧಾನಿಗಳು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಪ್ರಧಾನಿ ಹುದ್ದೆ ಜೊತೆಗೆ ಹೆಚ್ಚುವರಿಯಾಗಿ ಹಣಕಾಸು ಖಾತೆಯನ್ನ ತಮ್ಮ ಬಳಿಯೇ ಇಟ್ಟುಕೊಂಡಿದ್ದ ಈ ಮೂವರು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಮೂವರು ಕೂಡ ಒಂದೇ ಮನೆತನಕ್ಕೆ ಸೇರಿದವರು. ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರು ಪ್ರಧಾನಿಯಾಗಿ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಕೇಂದ್ರ ಬಜೆಟ್ನ ಇತಿಹಾಸದಲ್ಲಿ ಅತಿ ದೊಡ್ಡ ಭಾಷಣ ಯಾರದ್ದು ಎಂದು ನೋಡುವುದಾದರೆ ಇಬ್ಬರ ಹೆಸರು ನಮ್ಮ ಕಣ್ಣ ಮುಂದೆ ಬರುತ್ತೆ. ಹೌದು, ಅತಿ ದೊಡ್ಡ ಭಾಷಣವನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಹಾಗೂ ನಿರ್ಮಲಾ ಸೀತಾರಾಮನ್ ಇಬ್ಬರೂ ಮಾಡಿದ್ದಾರೆ. ಪದಗಳ ಆಧಾರದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಂಡಿಸಿದ ಬಜೆಟ್ ದೊಡ್ಡದಾಗಿತ್ತು. ಇದರಲ್ಲಿ ಹದಿನೆಂಟು ಸಾವಿರದ ಆರುನೂರ ಐವತ್ತು ಪದಗಳು ಇದ್ವು. ಇನ್ನು ಸಮಯದ ಆಧಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಂಡಿಸಿದ ಬಜೆಟ್ ದೊಡ್ಡದಾಗಿತ್ತು. ಬರೋಬ್ಬರಿ ಎರಡು ಗಂಟೆ ನಲವತ್ತೆರಡು ನಿಮಿಷ ಬಜೆಟ್ ಭಾಷಣ ಮಾಡಿದ್ರು.
ಸಂಜೆ ಐದಕ್ಕೆ ಬಜೆಟ್ ಮಂಡನೆ ಸಂಪ್ರದಾಯ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ಕೇಂದ್ರ ಬಜೆಟ್ ಅನ್ನ ಸಂಜೆ ಐದು ಗಂಟೆಗೆ ಮಂಡಿಸಲಾಗ್ತಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷ್ ವಸಾಹತು ಸಂಪ್ರದಾಯ ಬೇಡ ಅಂತ ಅಂದಿನ ಹಣಕಾಸು ಸಚಿವ ಯಶವಂತ ಸಿನ್ಹಾ ಅವರು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಜೆಟ್ ಮಂಡಿಸಲು ಶುರು ಮಾಡಿದರು. ಇಂಗ್ಲೆಂಡ್ನಲ್ಲಿ ಬಜೆಟ್ ಕೇಳಲು ಅನುಕೂಲವಾಗುವಂತೆ ಭಾರತದ ಬಜೆಟ್ ಅನ್ನ ಸ್ವಾತಂತ್ರ್ಯ ಬಂದು ಐವತ್ತು ವರ್ಷವಾದರೂ ಮುಂದುವರಿಸಲಾಗಿತ್ತು ಎಂಬುದೇ ವಿಪರ್ಯಾಸ. ಕೇಂದ್ರ ಬಜೆಟ್ ಜೊತೆ ರೈಲ್ವೆ ಬಜೆಟ್ ಕೂಡ ಭಾರತದಲ್ಲಿ ಮಂಡನೆ ಆಗ್ತಾ ಇತ್ತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರು ಕೇಂದ್ರ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನ ಪ್ರತ್ಯೇಕಗೊಳಿಸಿದ್ರು. ಅದೇ ಪದ್ಧತಿ ಎರಡ್ ಸಾವಿರದ ಹದಿನಾರವರೆಗೂ ಮುಂದುವರೆದಿತ್ತು. ಆದರೆ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈಲ್ವೆ ಬಜೆಟ್ ಅನ್ನ ಕೇಂದ್ರ ಬಜೆಟ್ನಲ್ಲಿ ವಿಲೀನಗೊಳಿಸಿತು. ಬಜೆಟ್ ಸೋರಿಕೆ ನೀವೆಲ್ಲ ಈಗ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಸುದ್ದಿಗಳನ್ನ ಕೇಳಿರ್ತೀರಿ, ಓದಿರ್ತೀರಿ. ಆದ್ರೆ ಬಜೆಟ್ ಪುಸ್ತಕವೇ ಸೋರಿಕೆ ಆಗಿತ್ತು ಅಂದ್ರೆ ನಿಮಗೆ ನಂಬಲು ಆಗುತ್ತಾ? ಹೌದು, ನಂಬಲೇಬೇಕು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಬಜೆಟ್ ಪುಸ್ತಕ ಲೀಕ್ ಆಗಿತ್ತು. ಆಗ ಇನ್ನು ರಾಷ್ಟ್ರಪತಿ ಭವನದಲ್ಲಿ ಬಜೆಟ್ ಪುಸ್ತಕವನ್ನ ಮುದ್ರಣ ಮಾಡಲಾಗ್ತಿತ್ತು. ಅದಾದ ಬಳಿಕ ದಿಲ್ಲಿಯ ಮಿಂಟೋ ರಸ್ತೆಯಲ್ಲಿರುವ ಪ್ರೆಸ್ನಲ್ಲಿ ಬಜೆಟ್ ಪುಸ್ತಕ ಮುದ್ರಣ ಮಾಡಲಾಗ್ತಿತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೇಂದ್ರ ಸರ್ಕಾರವೇ ಪಾರ್ಲಿಮೆಂಟ್ನ ನಾರ್ತ್ ಬ್ಲಾಕ್ನ ಬೇಸ್ಮೆಂಟ್ನಲ್ಲಿ ಪ್ರೆಸ್ ಅನ್ನ ಶುರು ಮಾಡಿ ಅಲ್ಲಿಯೇ ಬಜೆಟ್ ಪುಸ್ತಕಗಳನ್ನ ಮುದ್ರಣ ಮಾಡಲಾಗ್ತಿದೆ. ನೋಡಿದ್ರಲ್ಲ, ನಮ್ಮ ಕೇಂದ್ರ ಬಜೆಟ್ ಎಷ್ಟೊಂದು ಸ್ವಾರಸ್ಯಕರ ಸಂಗತಿಗಳನ್ನ ತನ್ನೊಳಗೆ ಇಟ್ಟುಕೊಂಡಿದೆ ಎಂಬುದನ್ನ. ಇದು ಕೇಂದ್ರ ಬಜೆಟ್ ವಿಶೇಷ. ಬಜೆಟ್ಗೆ ಸಂಬಂಧಪಟ್ಟಂತಹ ಇಂತಹ ವಿಶೇಷ ವಿಡಿಯೋಗಳನ್ನ ಇಲ್ಲಿ ನೋಡ್ತಾ ಇರಿ. ಧನ್ಯವಾದಗಳು.